ಅದೇ ಅದನ್ನು ರಾಜಕೀಯ ಇತಿಹಾಸ ನಂದು ಅವ್ರದ್ದು ವೈಯಕ್ತಿಕವಾಗಿ ನನ್ನ ಆಸ್ತಿ ಅವ್ರಿಗೂ ಕೊಟ್ಟಿಲ್ಲ ಅವರ ಆಸ್ತಿ ನಾನು ತಗೊಂಡಿಲ್ಲ ವೈಯಕ್ತಿಕವಾಗಿ ನಮ್ಗೆ ಯಾವುದೇ ಥರದ ನನ್ನ ಅವರ ಆಬ್ಲಿಗೇಷನ್ ಇಲ್ಲ ಕಮಿಟ್ಮೆಂಟು ಇಲ್ಲ ರಾಜಕೀಯ ಅಷ್ಟೇ ರಾಜಕಾರಣವನ್ನು ಮುಂದಿನ ಪೀಳಿಗೆ ಯಾರ್ಯಾರಿದ್ರು ಯಾರ್ಯಾರು ನಡ್ಕೋತಿದ್ರು ಯಾರ ಇತಿಹಾಸವನ್ನು ನಾವು ಬಿಕ್ಕೇಲ್ಪ್ಟ್ ಮಾಡಬೇಕು ಯಾರ ಇತಿಹಾಸವನ್ನು ನಾವು ಚರ್ಚೆ ಮಾಡಬೇಕು ಅನ್ನೋದನ್ನು ಆಗಬೇಕು ಅಂದರೆ ಈ ಥರ ಒಂದು ಅಸೆಂಬ್ಲಿಮೆಂಟ್ ಚರ್ಚೆ ಆದರೆ ಅದು ಸಾರ್ವಜನಿಕರಿಗೆ ಯುವ ಪೀಳಿಗೆಗೆ ಮುಂದಿನ ಪೀಳಿಗೆ ಉಪಯೋಗ ಆಗುತ್ತೆ ಹೋದಾಗ ನಾನು ಅವತ್ತು ಹೇಳಿದ್ದೆ ಇವತ್ತು ಆ ಸಂದರ್ಭ ಬಂದಿಲ್ಲ ನನ್ನ ಬೆಳಗ್ಗೆ ಡಿಕ್ಲೇರ್ ಮಾಡಿದ್ದೆ ನಿಮ್ಮ ಐ ಇಂಜಿನಿಯರು ಮತ್ತು ಟಿ ವಿ ಬಂದಿದ್ದರು ಅವಾಗ ಹೇಳಿ ಅವ್ರಿಗೆ ಕೇಳಿ ಕುಮಾರಸ್ವಾಮಿ ಅವರಿಗೆ ನಾನು ಇನ್ನೂ ತಾಯಿಗೆ ಬಂದು ಮಾತಾಡಬೇಕು ನಾವು ಇಲ್ಲ ಆಮೇಲೆ ಏನಾದರೂ ಇವತ್ತು ಲಘುವಾಗಿ ಮಾತನಾಡಿದ್ರೆ ನಾನು ನನ್ನ ಜಿಲ್ಲೆಯ ಜನ ನನ್ನ ಕ್ಷೇತ್ರದ ಜನ ನನಗೊಂದು ಗೌರವ ಕೊಟ್ಟು ಎರಡು ಸಲ ಸೋಲಿಸಿದ್ರು ಆರು ಸಲ ಗೆಲ್ಸಿದ್ದಾರೆ ಲೋಕಸಭಾ ಸದಸ್ಯನಾಗಿ ಮಂತ್ರಿ ಆಗಿದ್ದರು ನಾನೊಂದಷ್ಟು ಸಾರ್ವಜನಿಕ ಕಮಿಟ್ಮೆಂಟ್ ಇದೆ ನನಗೆ ಜನರು ನನ್ನ ಮೇಲೆ ತುಂಬ ಅಭಿಮಾನ ಇಟ್ಕೊಂಡಿದ್ದಾರೆ ಅವ್ರಿಗೆ ಅಗೌರವವಾಗಿ ನಾನು ಮಾತನಾಡೋದು ತಯಾರಿಲ್ಲ ಅವ್ರಿಗೆ ಹೇಳಿ ಸೊ ಅವ್ರು ಬರೋದಾದರೆ ಒಂದು ವೇದಿಕೆಯನ್ನು ಸೃಷ್ಟಿ ಮಾಡಿ ನೀವೇನು ಟಿ ವಿಯವರು ನಾನು ನನ್ನ ಸ್ನೇಹಿತರ ಐದು ಜನನೂ ಕರ್ಕೊಂಡು ಅವರು ಎದುರುಗಡೆ ನಾವು ಒಂದು ಕಡೆ ಕೂತ್ಕೊಂಡು ಸೊ ನೀವು ಟಿ ವಿಯವರು ಹಾಕೊಳ್ಳಿ ಚರ್ಚೆ ಆಗೋಲ್ಲ ಸೊ ಯಾರು ಒಂದು ಯಾರು ಕಟ್ಟಡ ಯಾರು ಇನ್ನೂ ಚರ್ಚೆ ಮತ್ತು ಎಲ್ಲವನ್ನೂ ಚರ್ಚೆ ಮಾಡೋಣ ಹೆಚ್ಚು ಕಡಿಮೆ ಇಪ್ಪತ್ತು ವರ್ಷ ನಾನು ಅವರು ಜೊತೆ ರಾಜಕಾರಣ ಮಾಡಿದ್ದೆ ಎರಡು ಸಾವಿರದ ಸಾವಿರದ ಒಂಬೈನೂರ ತೊಂಬತ್ತ ತೊಂಬತ್ತಾರರಿಂದ ತೊಂಬತ್ತಾರರಿಂದ ಎರಡು ಸಾವಿರದ ಹದಿನಾರವರೆಗೂ ನಾವು ಅವ್ರ ಜೊತೆ ಇದ್ದು ಬಿಡಬೇಕಾದಾಗ ಅವ್ರು ಕರೆಸಿದ್ವಾ ನಾವು ಓದ್ವಾ ನಾವು ಬಿಟ್ವಾ ಯಾಕೆ ಬಿಟ್ಟು ಅವ್ರು ಹೇಗೆ ಮಾಡಿಕೊಂಡು ಇವತ್ತಂಗೆ ಏನು ಅನ್ನೋದನ್ನು ಬಗ್ಗೆ ನಾನು ಅಲ್ಲಿ ಚರ್ಚೆ ಮಾಡಿದಾಗ ಎದುರುಗಡೆ ಉತ್ತರ ಅವರು ಕೊಡ್ಲಿ ನಾನು ಕೊಡೋಣ ಕರಾಳದ ಹೌದು ಅದೇ ಅಸೆಂಬ್ಲಿನಲ್ಲಿ ಈ ನನ್ನ ಸ್ನೇಹಿತರಿಂದ ಮುಖ್ಯಮಂತ್ರಿ ಆದ ಅಂತ ಹೇಳಿದ್ರು ಇನ್ನಲ್ಲಿ ಇದ್ದ ಇದೇ ರ ಅಸೆಂಬ್ಲಿ ಒಳಗಡೆ ಮಾತಾಡೋರು ಈ ಎಲ್ಲ ಸ್ನೇಹಿತರನ್ನ ನಾನು ಮುಖ್ಯಮಂತ್ರಿ ಆದೆ ಅಂತ ಅವಾಗ ತಳ ದಿನ ಅಂತ ಮುಖ್ಯಮಂತ್ರಿ ಆಯ್ತು ಆರು ದಿವಸ ಆಮೇಲೆ ನ ಹತ್ತು ದಿವಸ ನಾವು ಕೊಳಚೆ ಆಗಿದ್ರೆ ಅಷ್ಟು ದಿವಸ ನಮ್ಮೊಂದಿಗೆ ಕೊಳಚೆ ವಾಸನೆ ಕೊಡ್ತಾನೆ ಹಾಕಿದ್ರಂತೆ ಒಂದು ದಿವಸ ಎರಡು ದಿವಸ ಒಂದು ಗಂಟೆ ಇರೋದೇ ಕಟ್ಟ ಈ ಡ್ರೈನೇಜ್ ಪಕ್ಕದಲ್ಲಿ ಇಪ್ಪತ್ತು ವರ್ಷ ಆಗಿದ್ರಂತೆ ಕೊಳಚೆ ಹೋದರೆ ಅದರಿಂದ ನೋಡಿ ನನಗೆ ಮಾತಾಡೋಕ್ಕೆ ಬರುತ್ತೆ ಏನು ಬೇಕಾದ್ರೆ ನಾನು ಒಂದಿಷ್ಟು ಅಭ್ಯಾಸ ಅವರ ಇತಿಹಾಸ ನೋಡೋಕ್ಕೆ ಬಂದರೆ ಅದು ದೊಡ್ಡ ಪುರಾಣ ಆಗುತ್ತೆ ಆ ಇತಿಹಾಸನ ಇಲ್ಲಿ ಹೇಳೋದಕ್ಕಿಂತ ಅವ್ರ ಎದುರುಗಡೆ ಹೇಳೋದಕ್ಕೆ ನನಗಿಷ್ಟ ಖುಷಿ ಸರ್ ನನಗೆ ಅಸಲ್ಲಿ ನಾನು ಸ್ವಲ್ಪ ಹೇಳಿದ್ದೀನಿ ಐದು ಪರ್ಸೆಂಟ್ ಹೇಳಿದ್ದೀನಿ ಇನ್ನೂ ತೊಂಬತ್ತೈದು ಪರ್ಸೆಂಟ್ ಹೇಳೋದಕ್ಕೆ ನಾನು ತಯಾರಿದ್ದೀನಿ ನನ್ನ ನನ್ನ ಇತಿಹಾಸ ಹೇಳಕ್ಕೆ ರೆಡಿ ಇದ್ರು ರೆಡಿ ತೊಂಬತ್ತೈದು ಪರ್ಸೆಂಟ್ ಇದೆ ಅದನ್ನು ಹೇಳೋದಕ್ಕೆ ನಾನು ಪುಟ್ಟಣ್ಣ ಬಾಲು ಬನ್ನಿ ಭಿನ್ನ ಕರ್ಕೊಂಡು ನಾನು ಒಂದು ಸಾಧಿಕಾರವನ್ನು ಇಳಿದಂತ ಸ್ನೇಹ ಇತ್ತು ಸರ್ ಸ್ನೇಹದಲ್ಲಿ ಚೆನ್ನಾಗಿದೆ ಅವು ಜನತೆ ನಾವು ನಮ್ಸ ನಾವು ಯಾರು ಬಟ್ ಬಟ್ ಎಲ್ಲ ಈಗಡೆ

ಎಂಟ್ರೆಸ್ ಸರಿಯುವ ತಪ್ಪವಾದ ಅಪಕ್ತವಾಗಿದೆ ಅಷ್ಟೇ ಮುಖ್ಯಮಂತ್ರಿಗಳು ಇಟ್ಟಿದ ವಿಚಾರ ನಾನು ಉಪಮಂತ್ರಿಗಳು ಮಂತ್ರಿಗಳು ಮಾಡಿರ್ತಕ್ಕಂಥ ವಿಚಾರದಲ್ಲಿ ನಾನು ಅದನ್ನು ಪ್ರಸ್ತಾಪ ಮಾಡಿ ಸರ್ ಮತ್ತೆ ದೇವೇಗೌಡರ ಬಗ್ಗೆ ಮಾತಾಡುವಂಥದ್ದು ಆ ವಿಚಾರದಲ್ಲಿ ನೋ ಕಾಮೆಂಟ್ ಮಕ್ಕಳಿಗೆಲ್ಲ ತಿರುಗಿಬಿಟ್ಟಿದ್ದಾರೆ ಅನ್ನುವಂಥದ್ದು ಸರ್ ಆ ಇದ್ರ ಮೇಲೆ ನನ್ನ ವಿಚಾರದಲ್ಲಿ ನೋ ಕಾಮೆಂಟ್ ಬಂದೆ ಬೇರೆ ಪಕ್ಷದ ಇದೇವರಿದ್ದಾರೆ ಸಾಫ್ಟ್ ಕನ್ನಡ ಅಂತಲ್ಲ ನನಗಿಂತ ಇದೆಯೋರಿದ್ದಾರೆ ಪಕ್ಷದಲ್ಲಿ ಮುಖ್ಯಮಂತ್ರಿಗಳಿದ್ದಾರೆ ಉಪಮುಖ್ಯಮಂತ್ರಿಗಳ ಪಕ್ಷದ ಅಧ್ಯಕ್ಷ ಇದ್ದಾರೆ ಅವರನ್ನು ಸರಿ ತಪ್ಪ ನಿರ್ಧಾರ ಮಾಡಿ ತಪ್ಪು ನಾನೇ ಹಾಕ್ತೇನೆ ಪಕ್ಷದ ಅಧ್ಯಕ್ಷ ಇದ್ದಾರೆ ಈಗ ನಾನೇ ಯಾಕೆ ಪ್ರಸ್ತಾಪ ಈಗ ನಿಮ್ಮ ಮತ್ತೆ ನಿಮ್ಮ ಸುಮಾರು ನಮ್ಮನ್ನು ಸರ್ ಕುಮಾರಸ್ವಾಮಿ ಸ್ವಾಮಿ ಕೊಟ್ಟಿರುವಂಥ ಸ್ಟೇಟ್ಮೆಂಟ್ ಇದು ಏನು ನೀವು ಹೇಳೋದು ಆಯಿತು ನೀವೇ ಹೇಳಿದ್ರೆ ಅವರು ಒಬ್ಬರು ಮಾಜಿ ಮುಖ್ಯಮಂತ್ರಿ ಆಗಿ ದೇಶ ಆದ್ಯಂಥ ಪ್ರಧಾನಮಂತ್ರಿ ಮೂಲಕ ಈ ರೀತಿ ಬಾಯಿಗೆ ಹಿಡ್ತಾ ಇದ್ದಲೇ ನಾಯಿಗೆ ಇಡ್ತಾ ಇದ್ದಲೇ ಬಾಯಿಗೆ ಬಂದು ಮಾತಾಡೋದೆ ಅದಕ್ಕೆ ನಾನು ಅದಕ್ಕೆ ಉತ್ತರ ಕೊಡಬೇಕು ಸುಳ್ಳ ಅಂತ ಒಂದು ಖಂಡಿತ ಕೊಡ್ತೀನಿ ಇಲ್ಲ ಒಬ್ಬ ಒಂದು ಮುಂಚೆ ಎಷ್ಟೇ ಎತ್ತರಕ್ಕೆ ಬರಲಿ ಮಾತಾಡೋದಾಗ ಮಾತಿನ ದೊಡ್ಡವರಾಗಲ್ಲ ನಡವಳಿಕೆಯಿಂದ ದೊಡ್ಡವರಾಗ್ತದೆ ಈಗ ಯಾವ ಒಬ್ಬ ನಾನು ಒಂದು ಮಂತ್ರಿ ತಕ್ಷಣ ಒಬ್ಬ ಸಾಮಾನ್ಯ ಜನ ನಮ್ಮ ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಒಂದ್ ಸ್ವಲ್ಪ ಜನ ನಾನು ಗೆಲ್ಲಿಸಿದ್ದಾರೆ ಒಂದು ಸರ್ಕಾರ ಇದೆ ಒಂದು ಮಂತ್ರಿ ಕೊಟ್ಟಿದ್ದಾರೆ ತಾತ್ಕಾಲಿಕ ನಾನು ಶಾಸಕೋತ್ವ ಮಂತ್ರಿ ಇರಲ್ಲ ನನಗೆ ಟಿ ವಿ ಅವರು ಬಂದು ಹೆಸರೇ ನನಗೆ ದೇವಸ್ಥಾನ ನಾನು ಮಾತಾಡಿದ್ರೆ ಅದಕ್ಕೆ ಕೊನೆಯಲ್ಲಿರೋನು ಹಂಗೆ ತಲೆಕೆಟ್ಟಿದ್ರು ಅಂತ ಅನ್ನರ್ತಾರೆ ನಾನು ಅನ್ನಿಸ್ತಾ ಹೇಳಿ ಆ ಥರ ಏನಾದ್ರೂ ಮನೆ ಬಂದಂಗೆ ಏರಿಕೆ ಕೊಟ್ಟು ಸಾರ್ವಜನಿಕರಲ್ಲಿ ನಾನು ಸಹ ಆಶ್ರಪವಾಗಿ ಕಾಮೆಂಟ್ ಮಾಡುವಂಥ ಪರಿಸ್ಥಿತಿ ನಿರ್ಮಾಣ ಆಗ್ಲಿ ಹೇಳಿದ್ವಿ ಅಂದರೆ ನಾನು ಕಾಮೆಂಟ್ ಮಾಡ್ಬೋದು ಈಗ ಕುಮಾರಸ್ವಾಮಿ ಅವರಿಗೆ ಯಾವುದೇ ತಂಡ ಪ್ರಚಾರ ಬಂದಾಗ ಅಸೆಂಬ್ಲಿಯನ್ನು ನಾನು ಉತ್ತರ ಕೊಟ್ಟಿದ್ದೆ ಅದು ಅದೇ ಸಂದರ್ಭದಲ್ಲಿ ಹೇಳಿದ್ದೆ ಏನಾದ್ರು ಇತಿಹಾಸನ ಚರ್ಚೆ ಮಾಡಬೇಕು ಅಂತ ನಮಗೆ ಇಷ್ಟ ಆದರೆ ನನ್ನ ದಿಸ್ ಟೈಮು ಎಂಟು ಮಾಡಿದ್ದೆ ಅಸೆಂಬ್ಲಿಯಲ್ಲಿ ಸ್ಪೀಕರ್ಗೆ ಮತ್ತು ಎಲ್ಲ ಸದಸ್ಯರಿಗೂ ರಿಕ್ವೆಸ್ಟ್ ಮಾಡೋಣ ನಾನು ಅವನ್ನು ಫಿಕ್ಸೆ ಮಾಡಿ ಎಲ್ಲರೂ ಚರ್ಚೆ ಮಾಡೋಣ ಅಂತ ನಾನೇ ರಿಕ್ವೆಸ್ಟ್ ಮಾಡಿದ್ದೆ ಈಗ ಟೈಮ್ ಮಾರಾಗೋದು ಈಗ ಅವ್ರು ಪಾರ್ಲಿಮೆಂಟ್ಗೆ ಹೋಗಿದ್ದವರು ನಾವು ಇದು ಅಸೆಂಬ್ಲಿ ಪ್ರಯಾಣ ಅಂತಂದ್ರೆ ಪಾರ್ಲಿಮೆಂಟ್ ಅಲ್ಲಿ ನಾನು ಅವ್ರು ಆದೆಂಬ್ಲಿ ಅವ್ರೆ ಈ ಸಂದರ್ಭದಲ್ಲಿ ಅಲ್ಲಿ ಅದು ಒಂದು ಸೂಕ್ತವಾದಂತ ವೇದಿಕೆ ಚರ್ಚೆ ಮಾಡಿ ಈಗ ಟಿವಿ ಆರ್ ಮುಂದೆ ಸಾರ್ವಜನಿಕ ಸ್ಥಳಗಳಲ್ಲಿ ನನಗೆ ನನ್ನ ನಾಡಿಗೆಯನ್ನು ಅದು ಸರ್ ಹೇಳ್ತೀವಿ ಅಲ್ಲ ಸರ್ ಅಸೆಂಬ್ಲಿ ಈ ಅಸೆಂಬ್ಲಿ ಬಂದ ಮೇಲೆ ಪ್ರಾರಂಭದಲ್ಲೇ ಪ್ರಯತ್ನ ಮಾಡಿದೆ ಅವರು ಸಕ್ಸಸ್ ಆಗ ಆಗಿಲ್ಲ ಒಂದು ಕಡೆ ಗ್ಯಾರಂಟಿನೂ ಕೊಡಲ್ಲ ಅಂದರೆ ಗ್ಯಾರಂಟಿ ಕೊಟ್ಟಾಗ ಗ್ಯಾರಂಟಿ ನಿಲ್ಲಿಸಿ ಅಂದರು ಗ್ಯಾರಂಟಿ ಇಂದ ಹೆಣ್ಮಕ್ಳು ಹಾಳಾಗ್ತಾವ್ರೆ ಅವರು ಅಂದರು ಸರ್ಕಾರ ದತ್ತಿಂದ ಹಾಳಾಗುತ್ತೆ ಆರ್ಥಿಕವಾಗಿ ನಷ್ಟ ಅಂದರು ಏನೆಲ್ಲ ಜನಕ್ಕೆ ರೈತರಿಗೆ ಅಥವಾ ಮಹಿಳೆಯರಿಗೆ ಸಹಾಯ ಮಾಡೋದು ಸಹ ತಪ್ಪು ಅಂತ ಬಿ ಜೆ ಪಿಯವರು ಅದೆಲ್ಲ ಆಗಿ ಮೀರಿ ಏನೂ ಆಗಲ್ಲ ಅಂತಾಗ ಇವಾಗ ಅವರು ಈ ಒಂದು ಆಸೆ ಆಮಿಷವನ್ನು ತೋರಿಸ್ತಾ ಇದ್ದಾರೆ ಯಾರು ಹೇಳಿದ್ರು ಸರ್ಕಾರ ಇಳಿಯಲ್ಲ ಅಂತ ಇದೇ ದೇವರು ದಿನ ಕುಮಾರಸ್ವಾಮಿ ಸರ್ಕಾರ ಸಮಿತಿ ಸರ್ಕಾರ ಸಿದ್ದರಾಮಯ್ಯ ಡಿ ಕೆ ಶಿವಕುಮಾರ್ ಅಲ್ವಾ ಸೊ ಅದಿಲ್ಲ ಅಂತ ನಡುವೆ ಹೇಳೋಣ ಎಷ್ಟು ಜನಕ್ಕೆ ಆಫರ್ ಮಾಡಿದಾರೆ ರಾಜಕೀಯವಾಗಿ ಎದುರು ಸರ್ ಎಷ್ಟು ಜನಕ್ಕೆ ಆಫರ್ ಮಾಡಿದ್ದಾರೆ ಸರ್ ಗೊತ್ತಿಲ್ಲ ಮುಖ್ಯಮಂತ್ರಿ ಅವ್ರ ಹತ್ರ ಮಾಹಿತಿ ಇದೆ ಅವ್ರು ಹೇಳಿರೋದ್ರಿಂದ ಸಂದರ್ಭ ಕುಮಾರಸ್ವಾಮಿ ಅವ್ರು ಕೇಳಿ ಮಾಡೋಕ್ಕ ಮಾಡ್ತೀವಿ ಸರ್ ಸರ್ ಕೊಡಬೇಕು ಸರ್ ಹಲವಷ್ಟು ರೇಷನ್ ಕಾರ್ಡ್ಗಳನ್ನ ರದ್ದಾಗ್ತಾ ಇರುವಂತದ್ದು ಕೆಲವೊಂದಿಷ್ಟು ಬಿ ಪಿ ಎಲ್ಗಳು ಎ ಪಿ ಎಲ್ ಆಗಿರುವಂಥದ್ದು ಕೆಲವೊಂದು ಆಧಾರ್ ಕಾರ್ಡ್ ಲಿಂಕ್ ಆಗಿದೆ ಈಗ ಮಗ ಬೆಂಗಳೂರು ಕರೆಸ್ತಾ ಇರ್ತಾರೆ ತಂದೆ ಎಲ್ಲಿರ್ತಾರೆ ಅವರು ಬೈಪರ್ ಕೇಟ್ ಮಾಡ್ಕೋಬೇಕು ಬೈಪರ್ ಕೇಟ್ ಮಾಡ್ಕೋದೇ ಇದ್ದಾಗ ಆಟೋಮೆಟಿಕ್ ಆಗಿ ಈಗ ಎಲ್ಲ ಕಂಪ್ಯೂಟರೈಸ್ ಮಾಡ್ಕೊಬೇಕು ಈಗ ರಾಜ್ಯದ ಯಾವುದೇ ಸೌಲಭ್ಯ ನೇರವಾಗಿ ಬಿ ಟಿ ಸ್ಲಕ ಡೈರೆಕ್ಟ್ ಅಕೌಂಟ್ ಮಾಡಬೇಕು ಅದೇ ರೀತಿ ಆಧಾರ್ ಕಾರ್ಡ್ ಲಿಂಕ್ ಆದಾಗ ಆಟೋಮೆಟಿಕ್ ಆಗಿ ಡಿಲೀಟ್ ಈಗ ನೀವು ಇನ್ಕಮ್ ಟ್ಯಾಕ್ಸ್ ಪೇ ಮಾತು ನನಗೆ ನೋಡ್ರಿ ಸೇವೇ ಬರುತ್ತೆ ಇನ್ವೆಸ್ಟೇಷನ್ ಸಮಸ್ಯೆ ರೇವಣ್ಣ ಮಾತಾಡ್ತೀವಿ ಇವರು ನಾನು ಯಾವತ್ತೊಂಬತ್ತಾರಲ್ಲಿ ಪಕ್ಷವನ್ನ ನಾನು ಬಿಟ್ಟು ಹೊರಗಡೆ ಬರಬೇಕು ಅಂತ ನಿರ್ಧಾರ ಮಾಡಿದ್ರೆ ಅವತ್ತಿಂದ ಇವತ್ತು ಅವ್ರಿಗೆ ನಾನು ಮಾತಾಡಿಲ್ಲ ಅವರು ನಾವು ಭೇಟಿ ಮಾಡೋದನ್ನು ಸಹ ಯಾವತ್ತೂ ಸಂಪರ್ಕ ಇಲ್ಲ ಅದು ಅವ್ರಿಗೆ ನಮ್ಗೇನು ಯಾರ ಬಗ್ಗೆನೂ ದ್ವೇಷ ಇಲ್ಲ ರಾಜಕಾರಣ ಅಥವಾ ವಿಶ್ವಾಸ ಗಂಡವಂತಿನೇ ಬೆಳಗ್ಗೆ ದೈವ ಆಗುವಂಥ ಕೆಟ್ಟ ಕಾಲ ಅಪ್ಪ ಮಕ್ಕಳೇ ಒಂಥರ ಬರ್ತು ಅಂತ ಕಾಲ ರಾಜಕೀಯ ಪಕ್ಷದಲ್ಲಿ ಇವರು ಹೆಗಡೆ ಜೊತೆ ಎಷ್ಟು ಸಹ ಬೊಮ್ಮಾಯಿ ಜೊತೆ ಎಷ್ಟು ಸೇದ್ರು ಪಟೇಲ್ರ ಜೊತೆ ಎಷ್ಟು ದಿವಸ ಇದ್ರು ಅಲ್ಲಿಂದ ವೈ ಕೆ ಇಲ್ಲಿವರೆಗೆ ನಮ್ಮವರೆಗೂ ಯಾರ್ಯಾರ ಜೊತೆ ಇದ್ರು ಯಾಕೆ ಇವ್ರನ್ನೆಲ್ಲ ಬಿಟ್ಟು ಅವರು ಮೂರು ಪಕ್ಷ ಚೇಂಜ್ ಆಯ್ತು ಜನತಾ ಪಕ್ಷ ಆಯಿತು ಜನತಾ ದಳ ಆಯಿತು ಸಹಾಪ ಆದ್ರು ಜಾತಿಯ ಜೊತೆ ಆಯಿತು ಇದೆಲ್ಲ ಹೆಂಗೆ ಬದಲಾವಣೆ ಆಯಿತು ಇದೆಲ್ಲ ನಾನು ಬದಲಾವಣೆ ಆ ಬದಲಾವಣೆ ಮಾಡಿದನು ಜನತಾದಳ ಒಂದು ನಾರಾಯಣ ನಾರಾಯಣವರು ಕೊಟ್ಟು ಪಕ್ಷ ಅದಾದ್ಮೇಲೆ ಜನತಾ ದಳ ಆದಮೇಲೆ ಸಜಾಪ ಆಯ್ತು ಅದಾದಮೇಲೆ ಜಾತ್ಯಾತೀತ ಇದು ಇನ್ನೊಂದು ಜನತಾ ಪಕ್ಷ ಆಯಿತು ಅದಾದಮೇಲೆ ಈಗ ಜಾತ್ಯಾತೀತ ಜನತಾದಳ ಆಗಿದೆ ಒಟ್ಟು ಜನ ಲೀಡ್ರ್ಗಳನ್ನ ಬಿಟ್ಟು ಇವರು ಮನೆಗೆ ಸಪ್ರೇಟು ಐಡೆಂಟಿಟಿ ಕುಟುಂಬದ ಒಂದು ಪಕ್ಷ ಆಗಿ ಇವತ್ತು ಹೋಗಿದ್ದೆ ಇದನ್ನು ಇತಿಹಾಸ ಹೇಳ್ಬೇಕಲ್ಲ ಅವರು ಸಿದ್ದರಾಮಯ್ಯವ್ ಬಿಟ್ಟು ಬಂದಿದ್ದಾಗಲಿ ವೈಕ್ಯರಾಮಯ್ಯವ್ ಬಿಟ್ಟು ಬಂದಿದ್ದಾಗಲಿ ಯಾರೋ ನಮ್ಮ ಗೋವಿಂದ ಹೋಗೋದು ಚಿಕ್ಕಮಗಳೂರು ಮತ್ತು ನಾಗೇಗೌಡ ಇರ್ಬೋದು ಬೈರೇಗೌಡ ಇರ್ಬೋದು ಶಂಕರ್ ಇರ್ಬೋದು ಈ ತರ ಬೇಕಾದಷ್ಟು ಇತಿಹಾಸ ಇದೆ ಅದಕ್ಕೆಲ್ಲ ನಾನು ಇಷ್ಟು ಇಷ್ಟೆಲ್ಲ ರೆಕಾರ್ಡ್ ಆಗಬೇಕು ಅಂದ್ರೆ ಅಸೆಂಬ್ಲಿ ನಿವೇಶ ಜೆ ಡಿ ಎಸ್ ಅವ್ರ ಒಂದು ಪಕ್ಷದಲ್ಲಿ ಸ್ಥಿರವಾಗಿರಲ್ಲ ಅಂತ ಸರ್ ನೀವೇ ಹೇಳಬೇಕು ನಾನು ಯಾಕೆ ಹೇಳಿ ಇಲ್ಲ ಅವರೇ ಹೇಳಬೇಕು ನಾವು ಈ ತರ ಇಲ್ಲಪ್ಪ ನಾವು ಹೋಗ್ತಾ ಅಂತ ಈಗ ಹೆಗಡೆಯವರು ಅವರು ಎಷ್ಟು ದಿವಸ ಚೆನ್ನಾಗಿದ್ರು ಜೈಲ್ಪುರ ಎಸ್ ಪಿ ಸರ್ ಚೆನ್ನಾಗಿತ್ತು ಸೊ ಕೆ ರಾಮಯ್ಯವ್ರ ಜೊತೆ ಯಾಕೆ ಶಾಶ್ವತವಾಗಿ ಚೆನ್ನಾಗಿರೋ ಇದನ್ನೆಲ್ಲ ಅವರೇ ಹೇಳ್ಬೇಕಲ್ಲ ದೋಣಿ ನಾನು ಹೇಳೋಕ್ಕಾಗುತ್ತಾ ನಾನು ಹೇಳಿದ್ರೆ ಇದೇನೋ ಒಂದು ನಮ್ಮ ಜನವೇ ಎಷ್ಟೋ ಜನ ಯಾಕೆ ಇವ್ರು ಹೇಳೋದು ಅಂತ ಹೇಳ್ಬೋದು ಅವರೇ ಹೇಳಿ ಇತಿಹಾಸವನ್ನ ಅದರಿಂದ ಇದು ಅಸೆಂಬ್ಲಿನಲ್ಲಿ ಚರ್ಚೆ ಆದ್ರೆ ಬಹಳ ಸೂಕ್ತವಾದಂತ ಅಸೆಂಬ್ಲಿ ನಾನು ಇನ್ನೂ ಉನ್ನತ ಸ್ಥಾನಕ್ಕೆ ಹೋಗಿದ್ದಾರೆ ಮಂತ್ರಿಯಾಗಿ ಅದಕ್ಕೋಸ್ಕರ ನಾನು ನಮ್ಮ ಮಾಧ್ಯಮ ಸ್ನೇಹಿತರಿಗೆ ಹೇಳಿದ್ರೆ ಅವ್ರು ಇದ್ರೆ ಕಡಿಯಿದ್ರೆ ನಿಮ್ಮೊಂದು ಇನ್ನೂ ಆಹ್ವಾನ ಕೊಡ್ತಾ ಇದ್ದಾರೆ ಅವರು ಬಡ ಇದ್ರೆ ಒಂದು ಎಲ್ಲರೂ ಒಂದು ಪ್ಲೇಸಲ್ಲಿ ಫಿಕ್ಸ್ ಮಾಡಲಿ ಯಾರು ಒಬ್ರು ಚೆನ್ನಾಗಿರೋರು ಮೀಡಿಯಾದ್ರೆ ಯಾರಾದ್ರೂ ನಮಗೆ ಅವ್ರಿಗೆ ಕಾಮನ್ ಫ್ರೆಂಡ್ ಇದ್ದೇ ಇರ್ತಾರಲ್ಲ ಅವರು ಯಾರಾದ್ರೂ ನೀನೇ ಮಾಡ್ಬೋದು ಅಂತ ತಪ್ಪೇನಿದೆ ಕಾಮನ್ ಫ್ರೆಂಡ್ ನನಗೆ ನೀನು ನನಗೂ ಇರೋಲ್ಲ ಅವ್ರಿಗೂ ಇದೆಯಲ್ಲ ನೀನು ನೀನು ಒಂದು ಮುದ್ದೆ ಮಾಡಿಸಿ ಅವ್ರಿಗೂ ಕೇಳಿ ನನ್ನ ಕೇಳಿ ಯಾವ್ದಾದ್ರು ಟೈಮ್ ಫಿಕ್ಸ್ ಮಾಡು ಎಲ್ಲರೂ ಸರಿ ನಾವು ಸರಿ ಇದೆ ಅವಾಗ ಅದಕ್ಕೆ ಒಂದು ಏನಾಗುತ್ತೆ ಈಗ ನಮ್ಮ ತಮ್ಮಣ್ಣ ಅವ್ರು ನಿಂತವ್ರೆ ನಾನು ಅಲ್ಲೆಲ್ಲೋ ಕಾರಣದ ತಮ್ಮಣ್ಣ ಬೈದ್ಬಿಟ್ಟು ಹೋಗಕ್ಕೆ ಹೇಳಲ್ಲ ತಮ್ಮ ಹಿಡ್ಗಡೆ ಚರ್ಚೆ ಆಯ್ತು ಅವಾಗ ಅವ್ರೇನು ಹೇಳ್ತಾರೆ ನಾನೇನು ಹೇಳ್ತಾರೆ ನೆನಪು ಆಗ್ಬೇಕು ಅದಕ್ಕೋಸ್ಕರ ನಾನು ನಿಮಗೆ ಇಂಟರ್ ನಂತರ ಎಷ್ಟು ಬೇಕಾದ್ರೂ ಹೇಳ್ಬಿಡ್ಬೇಕು ಅವ್ರ ಇತಿಹಾಸ ಹೇಳೋದು ಅಲ್ಲಿ ಅವ್ರು ಗೊತ್ತಿದ್ರೆ ನನ್ನ ಹತ್ರ ನಿಮಗೆ ನಾನು ತನ್ನರು ಹಿಡುಗಡೆ ನನ್ನೆಲ್ಲ ನನ್ನ ತರವಳಿಗೆ ಇದೆ ಸರ್ ಅವಾಗಲೂ ಇಪ್ಪತ್ತು ವರ್ಷದ ಇತಿಹಾಸನೂ ಇದೆ ನನಗೆ ಸರಿಬಲ್ಲೆ ಅಸಂಬ್ಲೂ ಚರ್ಚೆ ಮಾಡಬಲ್ಲೆ ನೀವು ಅವಕಾಶ ಕೊಟ್ಟು ಎದುಗಳಲ್ಲೂ ಚರ್ಚೆ ಮಾಡಬಲ್ಲೆ ಬಟ್ ಅದನ್ನೆಲ್ಲನೇ ಬಹುಶಃ ನಾನು ನನ್ನ ಜನದ ಗೌರವವನ್ನು ಕಾಪಾಡ್ತಕ್ಕಂಥದ್ದು ನನ್ನ ಧರ್ಮ ನನ್ನ ಜಿಲ್ಲೆಯ ಗೌರವವನ್ನು ಕಾಪಾಡ್ತಕ್ಕಂಥದ್ದು ನನ್ನ ಧರ್ಮ ನನ್ನ ಕ್ಷೇತ್ರ ಮತದಾರರ ಗೌರವವನ್ನು ಕಾಪಾಡ್ತಕ್ಕಂಥದ್ದು ನನ್ನ ಧರ್ಮ ಅದನ್ನೆಲ್ಲನೂ ಮೀರಿ ಅವರಿಗೆ ನನ್ನ ಚೆನ್ನರಾಯ ಸ್ವಾಮಿ ಬಗ್ಗೆ ಯಾವುದೇ ತರದ ನನ್ನ ನಾಲಿಗೆಯನ್ನ ಹೆಂಗ್ ಬೇಕು ಹಿಂಗ್ ಆಡಿಸಿ ಅವ್ರ ಗೌರವವನ್ನು ಕಳಿಲಿಕ್ಕೆ ನನ್ಗೆ ರೆಡಿ ಇಲ್ಲ ಚರ್ಚೆ ಹೆಂಗಿನ ಬಂದ ಹೆಚ್ಚಿನ ವಿಡಿಯೋಗಳಿಗೆ ಪ್ರತಿಧ್ವನಿ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ